ದಾನಿಯೇಲನು ಇಪ್ಪತ್ತೊಂದು ದಿನಗಳ ಕಾಲ ದೇವರ ಸಮ್ಮುಖದಲ್ಲಿ ಕೂತ್ಕೊಳ್ತಾನೆ, ಉಪವಾಸವಾಗಿ ಕೂತ್ಕೊಳ್ತಾನೆ. ಅವನಷ್ಟು ಬ್ಯುಸಿ ವ್ಯಕ್ತಿಗಳು ನಾವು ಯಾರೂ ಇಲ್ಲ. ಅವನು ಉನ್ನತವಾದಂಥ ಪದವಿಯಲ್ಲಿದ್ದ, ಉನ್ನತವಾದ ಅಧಿಕಾರದಲ್ಲಿದ್ದ, ಉನ್ನತವಾದ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದ, ಅದ್ಭುತವಾದಂಥ ಜೀವಿತ ಒಂದಾಗಿತ್ತು. ಅವನ ಬದುಕು ಆಶೀರ್ವಾದಕರವಾಗಿತ್ತು, ಅತಿಶಯವಾಗಿ ನಡೀತಾ ಇತ್ತು. ಬಟ್ ಯಾಕೆ ತೀರ್ಮಾನ ತೆಗೆದುಕೊಂಡು ದೇವರ ಸಂತಾನದಲ್ಲಿ ಕೂತ್ಕೊಂಡ? ಈ ದಿನಗಳಲ್ಲಿ ನಮಗೊಂದು ಪಾಠ, ಈ ದಿನಗಳಲ್ಲಿ ನಮಗೊಂದು ಸಂದೇಶ. ಇಪ್ಪತ್ತೊಂದು ದಿನಗಳ ಕಾಲ ದೇವರ ಸಮ್ಮುಖದಲ್ಲಿ ಕೂತ್ಕೊಳ್ತಾನೆ. ಮೂರು ವಾರಗಳ ಕಾಲ ತನ್ನ ಜೀವಿತದಲ್ಲಿ ಎಲ್ಲವುಗಳನ್ನ ಬಿಡ್ತಾನೆ, ತನ್ನ ಆಶೆಗಳನ್ನ ಬಿಡ್ತಾನೆ, ತನಗೆ ಊಟವನ್ನ ಬಿಡ್ತಾನೆ, ತನಗಿಷ್ಟವಾದ ಊಟವನ್ನ ಬಿಡ್ತಾನೆ, ತನಗಿಷ್ಟವಾದ ಸಂಗತಿಗಳನ್ನ ಬಿಟ್ಟು ದೇವರ ಸಮ್ಮುಖದಲ್ಲಿ ತಗ್ಗಿಸಿಕೊಂಡವನಾಗಿ ಕೂತ್ಕೊಳ್ತಾನೆ. ದೇವರ ಸಮ್ಮುಖದಲ್ಲಿ ಕೂತ್ಕೊಂಡಾಗ ದಾನಿಯೇಲ ಒಂಬತ್ತನೇ ಅಧ್ಯಾಯದಲ್ಲಿ ಇಪ್ಪತ್ಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದೆ, ನಿನ್ನ ವಿಜ್ಞಾಪನೆಯ ಆರಂಭದಲ್ಲಿಯೇ ದೇವರ ಅಪ್ಪಣೆಯಾಯಿತು, ಅದನ್ನು ನಿನಗೆ ತಿಳಿಸಿ ತಿಳಿಸಲು ಇಲ್ಲಿಗೆ ಬಂದಿದ್ದೇನೆ, ನೀನು ದೇವರಿಗೆ ಅತಿ ಪ್ರಿಯನು. ದಾನಿಯೇಲನಿಗೆ ದೇವರು ಹೇಳ್ತಾ ಇದ್ದಾರೆ, ನೀನು ನನಗೆ ಅತಿ ಪ್ರಿಯ. ದೇವರಿಗೆ ಅತಿ ಪ್ರಿಯವಾಗಬೇಕಾದ್ರೆ ದೇವರ ಸಮೀಪದಲ್ಲಿ ಆತನ ಇಷ್ಟಪಡಿಸಬೇಕು. ದೇವರು ಹೇಳ್ತಾ ಇದ್ದಾರೆ, ಇಲ್ಲಿ ದೂತನು ಬಂದು ಹೇಳ್ತಾ ಇದ್ದಾರೆ, ನೀನ್ ದೇವರಿಗೆ ಬಹು ಪ್ರಿಯಪ್ಪ ದಾನಿಯೇಲ, ಯಾಕೆಂದ್ರೆ ನೀನ್ ದೇವರನ್ನ ಅಷ್ಟು ಮೆಚ್ಚಿಸಿದೀಯ, ದೇವರಿಗೆ ನೀನು ಅಷ್ಟು ಇಷ್ಟವಾಗಿದೀಯ, ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ ನೀನು ಅತಿ ಪ್ರಿಯ. ಪ್ರಿಯ ದೇವ ಜನರೇ, ಪ್ರಿಯ ದೇವರ ಮಕ್ಕಳೇ, ಸಭೆ ಒಳಗಡೆ ಸಭೆಗಳಲ್ಲಿ ಈ ದಿನ ವಿಶ್ವಾಸಿಗಳು ದೇವರಿಗೆ ಅತಿ ಪ್ರಿಯವಾಗಿ ಕಾಣಿಸ್ಕೊಳ್ತಾ ಇದ್ದೇವಾ? ಒಬ್ಬ ಸ್ತ್ರೀ ತನ್ನ ಗಂಡನನ್ನ, ತನ್ನ ಯಜಮಾನನನ್ನ ಮೆಚ್ಚಿಸುವುದಕ್ಕೆ ಎಲ್ಲ ಪ್ರಯತ್ನ ಪಡುವಾಗ, ಒಬ್ಬ ಸಹೋದರ, ಒಬ್ಬ ಪುರುಷ ತನ್ನ ಪತ್ನಿಯನ್ನ ಎಲ್ಲಾ ರೀತಿಯಲ್ಲೂ ಸಂತೋಷಪಡಿಸುವುದಕ್ಕೆ ಪ್ರಯತ್ನಿಸುವಾಗ, ನಮ್ಮ ನಿತ್ಯ ಯಜಮಾನನಾದ ದೇವರಿಗೆ, ನಮ್ಮ ನಿತ್ಯ ಮದಲಿಂಗನಾದಂಥ ದೇವರನ್ನ ಮೆಚ್ಚಿಸುವುದಕ್ಕೆ ಪ್ರಯತ್ನಿಸ್ತಿದ್ದೇವಾ? ಈ ಉಪವಾಸ ದೇವರನ್ನ ಮೆಚ್ಚಿಸುವುದಕ್ಕಾಗಿ. ದೇವರೇ, ನಿನಗೆ ಮೆಚ್ಚುಗೆಯಾಗಿ ನಾನು ಬದುಕಬೇಕಾಗಿದೆ ಅಪ್ಪ, ನಾನು ನಿನಗೆ ಇಷ್ಟವಾಗಿ ಬದುಕಬೇಕಾಗಿದೆ ಅಪ್ಪ. ದೇವರು ಹೇಳ್ತಾ ಇದ್ದಾರೆ, ಅತೀ ಪ್ರಿಯನೇ ದಾನಿಯೇಲ. ಎಷ್ಟು ಚೆನ್ನಾಗಿದೆ. ಯಾಕೆ ನನ್ನ ಬಗ್ಗೆ ದೇವರು ಹೇಳಬಾರದು? ಯಾಕೆ ನನ್ನ ಜೀವಿತದ ಬಗ್ಗೆ ದೇವರು ಹೇಳಬಾರದು? ಯಾಕೆ ಪ್ರತಿಯೊಂದು ವಿಶ್ವಾಸಿಯ ಬಗ್ಗೆ ದೇವರು ಹೇಳಬಾರದು?
ದಾನಿಯೇಲನು ಉಪವಾಸವಾಗಿ ಕೂತು ದೇವರ ಹತ್ರ ಅಳ್ತಾ ಇದ್ದಾನೆ. ದೇವರೇ, ಪಾಪ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ, ನನ್ನ ಪಾಪಗಳು ಕ್ಷಮಿಸು ಅಂತ ಗೋಳಾಡ್ತಾ ಇದ್ದಾನೆ. ಆಗ ಹಸುರುಸುರಾಗಿ ದೇವದೂತ ಬರ್ತಾನೆ. ದೇವದೂತ ಬಂದು ಹೇಳ್ತಾನೆ, ನೀನು ದೇವರಿಗೆ ಅತಿ ಪ್ರಿಯ. ಒಂದು ಕಾಲಘಟ್ಟದಲ್ಲಿ ಕರ್ತನಾಗಿರುವಂತ ಯೇಸು ಕ್ರಿಸ್ತನ ಕಲ್ವಾರಿ ಶಿಲುಬೆ ಮೇಲೆ ಮೇಲೆ ಪ್ರೀತಿ ಇಟ್ಟಿದ್ದಾನೆ. ಆತ ತನ್ನ ರಕ್ತವನ್ನೇ ಸುರಿಸಿದ, ತನ್ನ ಪ್ರಾಣವನ್ನೇ ಕೊಟ್ಟ. ಅದು ಅಪಾರವಾದ ಪ್ರೀತಿ, ಬೆಲೆ ಕಟ್ಟಲಾರದ ಪ್ರೀತಿ, ವರ್ಣಿಸಲು ಅಶಕ್ಯವಾದ ಪ್ರೀತಿ. ಆದ್ರೆ ತಿರುಗಿ ಆತ ನಮಗೆ ರಕ್ಷಣೆಯ ಮಾರ್ಗ ತೋರಿಸಿದ, ಪ್ರೀತಿಯ ಮಾರ್ಗ ತೋರಿಸಿದ. ಈಗ ನಾವ್ಯಾಕೆ ನಮ್ಮ ತನುಮನಗಳಿಂದ, ನಮ್ಮ ಗುಣಗಳಿಂದ, ನಮ್ಮ ಜೀವಿತಗಳಿಂದ, ನಮ್ಮ ಎಲ್ಲಾ ಕಾರ್ಯಗಳಿಂದ ದೇವರ ಮುಂದೆ ಆತನ ಮೆಚ್ಚಿಸಿ ದೇವರು ನಮಗೆ ಹೇಳಬಾರ್ದ ಅತಿ ಪ್ರಿಯನೇ? ದೇವರು ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸ್ತಾನೆ. ಎಲ್ಲರನ್ನೂ ರ್ಯಾಂಡಮ್ ಆಗಿ ಪ್ರೀತಿಸಿದ್ದಾನೆ. ಇಡೀ ಲೋಕದಲ್ಲಿರುವಂತ ಪ್ರತಿಯೊಬ್ಬ ಮನುಷ್ಯನ ಪ್ರೀತಿಸಿದ್ದಾನೆ. ಬಟ್ ದೇವ್ ಪರ್ಟಿಕ್ಯುಲರ್ ಆಗಿ ನಮ್ಮನ್ನು ಗುರುತಿಸಿ, ಇವಳು ನನಗೆ ಅತಿ ಪ್ರಿಯ. ಯಾಕೆ? ಯೋಬನ ಕಾಲದಲ್ಲಿ ಅನೇಕರಿದ್ರು, ಯೋಬನ ಕಾಲದಲ್ಲಿ ಅನೇಕ ಜನರು ಇದ್ರು, ಸಾವಿರಾರು ಗಟ್ಟಲೆ ಜನರಿದ್ರು. ಬಟ್ ದೇವರು ಒಬ್ಬ ಯೋಬನನ್ನ ಕಂಡು ಸೈತಾನನಿಗೆ ಹೇಳ್ತಾರೆ, ಯೋಬನೇ, ಸೈತಾನನೇ, ನನ್ನ ದಾಸನನ್ನ ಕಂಡಿಯ? ನನ್ನ ದಾಸನಿಗೆ ಭಯಭಕ್ತಿಯುಳ್ಳವನಾಗಿ ನಡೀತಾ ಇದ್ದಾನೆ. He is my favourite son. ನನಗೆ ಅದ್ಭುತವಾದಂತ ಮಗ, ದಾಸನವನು. ಏನೇ ಇರಲಿ ಆ ನನ್ನ ದಾಸನನ್ನ ಪ್ರೀತಿಸ್ತಾನೆ. ದೇವರು ಗುರುತಿಸಿದ್ರು. ಲೋಕ ನಾಶ ಮಾಡುವುದಕ್ಕಿಂತ ಮುಂಚೆ ಲೋಕವನ್ನ ತನ್ನ ಪ್ರವಾಹದಿಂದ, ಜಲಪ್ರಳಯದಿಂದ ನಾಶ ಮಾಡೋದಕ್ಕಿಂತ ಮುಂಚೆ ಅನೇಕ ಜನರಿದ್ರು. ಆದ್ರೆ ಒಬ್ಬ ನೋಹ ದೇವರ ನೆನಪಿಗೆ ಬಂದ. ಒಬ್ಬ ನೋಹನನ್ನ ದೇವರು ನೋಡಿದ್ರು. ಆ ಒಬ್ಬ ನೋಹನನ್ನ ದೇವರು ನಾವಿ ಒಳಗಡೆ ಕರ್ಕೊಂಡು ಬಂದರು. ಒಬ್ಬ ಅಬ್ರಹಾಮನನ್ನ ದೇವರು ನೋಡಿದ್ರು. ವಿಗ್ರಹಾರಾಧಕನಾಗಿದ್ದಂತ ಅಬ್ರಹಾಮನು, ದೇವರನ್ನ ಅರಿದೇ ಇರುವಂತ ಅಬ್ರಹಾಮನು ಮೆಸೊಪೊಟೇಮಿಯ ದೇಶದ ಕಡೆಗೆ ತನ್ನದೇ ಆದಂತ ಒಂದು ವಿಗ್ರಹಾರಾಧನೆಯಲ್ಲಿ ಬದುಕ್ತಾ ಇದ್ದಂತ ವ್ಯಕ್ತಿಯನ್ನ ದೇವರು ನೋಡಿ ಆರಿಸಿ ತೆಗೆದುಕೊಂಡು ಬಂದು ನಂಬಿಕೆಗೆ ಮೂಲ ಪಿತೃವಾಗಿ ಮಾಡಿದ್ರು. ಒಬ್ಬ ಹನೋಕನನ್ನ ದೇವರು ದೃಷ್ಟಿಸಿದ್ರು. ಅನೇಕ ಹನೋಕರು ಆ ದಿನಗಳಲ್ಲಿ ಇದ್ರು. ಆದ್ರೆ ಒಬ್ಬ ಹನೋಕನನ್ನ ದೇವರು ನೋಡಿ ಅವನ್ನ ಇಷ್ಟಪಟ್ಟು ಕರ್ಕೊಂಡ್ರು. ನಮ್ಮ ಕಣ್ಣೀರು ದೇವರು ನಮ್ಮನ್ನು ಇಷ್ಟಪಡಬಾರದ? ದೇವರು ದಾನಿಯೇಲನಿಗೆ ಹೇಳಿದಾಗ ಅತಿ ಪ್ರಿಯನೆಂಬುದಾಗಿ ನಮಗೆ ಯಾಕೆ ಹೇಳಬಾರದು? ನಾ ಪದೇ ಪದೇ ಹೇಳ್ತಾ ಇದ್ದೇನೆ, ರ್ಯಾಂಡಮ್ ಆಗಿ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ತೆಗೆದುಕೊಂಡ, ತನ್ನ ಒಬ್ಬನೇ ಮಗನನ್ನು ಕೊಟ್ಟ. Random, it's a random love. ಇಡೀ ಪ್ರಪಂಚಕ್ಕೆ ಪ್ರೀತಿಯನ್ನು ಕೊಟ್ಟ. ಬಟ್ ದೇವರು ಈ ದಿನ ನಾನು ದೇವರನ್ನ ಪ್ರೀತಿಸೋದು ನೋಡಿ, ನನ್ನ ಜೀವಿತವನ್ನು ನೋಡಿ, ನನ್ನ ಬದುಕನ್ನು ನೋಡಿ ದೇವರು ಹೇಳ್ಬೋದಾ ಅತಿ ಪ್ರಿಯನೇ? ಕುರಿಗಳನ್ನ ಮೇಯಿಸ್ತಾ ಇದ್ದಂಥವ್ರು ಅನೇಕ ಜನರಿದ್ರು.
ಕುರಿಗಳನ್ನ ಮೇಯಿಸುವಂತವರು ಆ ದಿನಗಳಲ್ಲಿ ಬಹಳಷ್ಟು ಜನರಿದ್ರು. ಇಸ್ರಾಯೇಲರ ಕಾಲಘಟ್ಟದಲ್ಲಿ, ಯಹೂದ್ಯರ ಕಾಲಘಟ್ಟದಲ್ಲಿ ಬಹಳಷ್ಟು ಜನರಿದ್ರು. ಬಟ್ ದಾನಿಯೇಲನನ್ನ, ದಾವೀದನನ್ನ ದೇವರು ಕರ್ಕೊಂಡ್ರು. ದಾವೀದನಿಗೆ ದೇವರು ಹೇಳ್ತಾರೆ, ನಾನು ಇವನನ್ನ ಮೆಚ್ಚಿದ್ದೇನೆ. ದಾವೀದನನ್ನ ಕರ್ಕೊಂಡ್ರು ದೇವರು. ನಮ್ಮನ್ನು ಯಾಕೆ ದೇವರು, ನಾವು ದೇವರಿಗೆ ಆ ಅತಿ ಪ್ರಿಯರಾಗಿ ಕಾಣಿಸಲ್ಪಡಬಾರದು? ಪ್ರಿಯ ದೇವರ ಮಕ್ಕಳೇ, ದಾನಿಯೇಲನ ಕಾಲಘಟ್ಟದಲ್ಲಿ ಎಲ್ಲ ಇತ್ತು. ಬಟ್ ದಾನಿಯೇಲನು ದೇವರನ್ನ ಮೆಚ್ಚಿಸುವುದಕ್ಕೆ ಆರಂಭಿಸ್ದ, ಪಶ್ಚಾತ್ತಾಪ ಪಡೋದಕ್ಕೆ ಆರಂಭಿಸ್ದ. ಅವಾಗ ದೇವರು ಹೇಳ್ತಾರೆ, ಅತೀ ಪ್ರಿಯನೇ, ನನ್ನೊಳಗಡೆ ಇರುವಂತ ಕಣ್ಣೀರು ನನಗೆ ಪರಲೋಕದಿಂದ ದೇವರು ನನಗೆ ಯಾಕೆ ಹೇಳಬಾರದು? ಜನ ನನಗೆ ಏನ್ ಹೇಳ್ತಾರೆ ಅನ್ನೋದಲ್ಲ, ವಿಶ್ವಾಸಿಗೆ ಜನ ಏನ್ ಹೇಳ್ತಾರಲ್ಲ, ದೇವರು ಹೇಳ್ಬೋದಾ ಅತಿ ಪ್ರಿಯನೇ? ಅದಕ್ಕೋಸ್ಕರ ಯಾಕೆ ನಾವು ಜೀವಿಸಬಾರದು? ದೇವರ ಮಹಿಮೆಯ ಕಾರ್ಯಗಳ ಕಾಣುವುದಕ್ಕೋಸ್ಕರವಾಗಿ ದೇವರು ಆ ಪರಲೋಕದಲ್ಲಿ ಕುಳಿತಿರುವಂತ ಆ ಸೈನ್ಯದ ಒಡೆಯನು, ಸೈನ್ಯಾಧಿಕಾರಿಯಾದಂಥ ದೇವರು, ಸೈನ್ಯಗಳಿಗೆ ಒಡೆಯನಾದಂಥ ದೇವರು, ಭೂಮಿ ಆಕಾಶಗಳಿಗೆ ನಿರ್ಮಾಣಕರಾದಂಥ ದೇವರು ನನ್ನನ್ನು ನೋಡಿ ನನ್ನನ್ನು ಇಷ್ಟಪಟ್ಟು ದಾನಿಯೇಲನಿಗೆ ಹೇಳಿದ ಹಾಗೆ ನನಗೆ ಹೇಳಬಾರ್ದ? ದಾನಿಯೇಲನನ್ನ ನೋಡಿ ಪ್ರೀತಿಸಿದಂಥ ದೇವರು ಅತಿ ಪ್ರಿಯನೇ. ಎಂತ ಅದ್ಭುತವಾದ ದೇವದೂತ ಬಂದು ಮಾತಾಡ್ತಾ ಇದ್ದಾನೆ. ಈ ದಿನಗಳಲ್ಲಿ ಎಲ್ಲಿದೆ? ಈ ದಿನಗಳಲ್ಲಿ ಆ ರೀತಿಯಾದಂಥ ಬದುಕೆಲ್ಲಿದೆ? ಈ ರೀತಿಯಾದಂಥ ಜೀವಿತ ಎಲ್ಲಿದೆ? ಈ ರೀತಿಯಾದಂಥ ಆತ್ಮಿಕ ಜೀವಿತ ಎಲ್ಲಿದೆ? ನಾನು ದೇವರನ್ನ ಮೆಚ್ಚಿಸಲೇಬೇಕು ಅಂತ ಓಡುವಂತ ಜನರಲ್ಲಿ ತನ್ನನ್ನ ತಗ್ಗಿಸಿಕೊಂಡು ದೇವರ ಮುಂದೆ ಬಂದ ದಾನಿಯೇಲ. ತನ್ನನ್ನು ತಗ್ಗಿಸಿಕೊಂಡವನಾಗಿ ದೇವರ ಮುಂದೆ ಪ್ರಾರ್ಥಿಸಿದ, ದೇವರೇ, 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 ನನ್ನ ಪಾಪಗಳು ಕ್ಷಮಿಸು, ನನ್ನ ಅಪರಾಧಗಳನ್ನ ಮಾಡ್ಬಿಟ್ಟಿದ್ದೀನಿ ಸ್ವಾಮಿ, ನನ್ನ ಜನರು ಅಪರಾಧಗಳನ್ನ ಮಾಡಿಬಿಟ್ಟಿದ್ದಾರೆ, ಇಸ್ರಾಯೇಲರು ದ್ರೋಹಗಳನ್ನ ಮಾಡಿಬಿಟ್ಟಿದ್ದಾರೆ, ಪ್ಲೀಸ್ ಫರ್ಗಿವ್ ಮೀ ಲಾರ್ಡ್, ನನ್ನ ಕ್ಷಮಿಸು ದೇವರೇ. ಪಶ್ಚಾತ್ತಾಪ ಪಡ್ತಾನೆ, ಅಳ್ತಾನೆ. ಒಬ್ಬ ಉನ್ನತವಾದಂಥ ಅಧಿಕಾರಿ, ಉನ್ನತ ಸ್ಥಾನದಲ್ಲಿರುವಂಥವನು, ಬೇಕು ಬೇಕಾದ ಹಾಗೆ ಆಶೀರ್ವಾದ ಇರುವಂಥವನು, ಆದ್ರೆ ದೇವರ ಮುಂದೆ ಅಳ್ತಾ ಇದ್ದಾನೆ, ಸ್ವಾಮಿ, ಸ್ವಾಮಿ, ನನ್ನನ್ನು ಕ್ಷಮಿಸಿಬಿಡು, ನಾನು ನಿನ್ನ ಮುಂದೆ ಅಗುಮುಗುವಾಗಿ ಅಡ್ಡ ಬೀಳ್ತೀನಪ್ಪ, ನನ್ನ ಜೀವಿತವನ್ನು ಶುದ್ಧೀಕರಿಸಪ್ಪ, ನನ್ನ ಬದುಕನ್ನು ಶುದ್ಧೀಕರಿಸಪ್ಪ. ದೇವರ ಹತ್ರ ಅತ್ತು ಗೋಳಾಡ್ತಾನೆ. ಆಗ ಪ್ರಾರ್ಥಿಸೋದಕ್ಕೆ ಆರಂಭಿಸಿದಾಗ ದೇವ ದೂತರು ಇಳಿದು ಬರ್ತಾರೆ. ದೇವದೂತರು ಬಂದ್ರು. ಈ ಈ ಕಾಲಗಟ್ಟಲೆ ಎಲ್ಲಿದೆ? ಈ ಕಾಲಗಟ್ಟಲೆಯಲ್ಲಿ ಎಲ್ಲಿದ್ದೇವೆ? ಬರೀ ಬೈಬಲ್ನಲ್ಲಿ ಓದ್ತಾ ಇದ್ದೇವೆ. ಈ ದಿನ ಕಾಲಗಟ್ಟಲೆಯಲ್ಲಿ ಎಲ್ಲಿ ದೇವದೂತರು ಇಳಿದು ಬರುವಂತ ಸಮಯಗಳಲ್ಲಿ? ಅತಿ ಪ್ರಿಯನೇ, ಎಂತ ಒಂದು ಆಶೀರ್ವಾದಕರವಾದ ಜೀವಿತ ಅದು. ಪ್ರಿಯ ದೇವರ ಮಕ್ಕಳೇ, ಆದುದರಿಂದ ನಿಮ್ಮ ಜೀವಿತದಲ್ಲಿ ದೇವರಿಗೆ ಅತಿ ಪ್ರಿಯರಾಗಿ ನಡಿಬೇಕು. ಅತಿ ಪ್ರಿಯರಾಗಿ ನಡಿಬೇಕಾದ್ರೆ ಆ ಪರಲೋಕ ನಮ್ಮ ಜೀವಿತದಲ್ಲಿ ಮಾಡಬೇಕಾದ್ರೆ ನಾವು ದೇವರನ್ನ ಪ್ರೀತಿಸಬೇಕು.
ನಾವು ದೇವರನ್ನ ಪ್ರೀತಿಸಬೇಕು, ಲೋಕವನ್ನಲ್ಲ. ಲೋಕದಲ್ಲಿರುವ ಯಾವ ಸಂಗತಿಗಳನ್ನು ಪ್ರೀತಿಸಬಾರದು. ದೇವರ ಮಹಿಮೆ, ದೇವರ ಸಾನ್ನಿಧ್ಯ, ದೇವರ ಕೃಪೆ, ಅವರ ಸಮ್ಮುಖದಲ್ಲಿ ಜೀವಿಸಬೇಕು. ದೇವರ ಸಮೀಪ ಬಂದು ವಾಸಿಸಬೇಕು. ಯಾಕೋಬನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನ. ಯಾಕೋಬನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನ. ಯಾಕೋಬ ನಾಲ್ಕನೇ ಅಧ್ಯಾಯ ಆರನೇ ವಚನ. ಆ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದೇವರ ಸಮೀಪಕ್ಕೆ ಬನ್ನಿರಿ.
ಎಂಟು.
ಎಂಟನೇ ವಚನ
ದೇವರ ಸಮೀಪಕ್ಕೆ ಬನ್ನಿರಿ,
ಅಲ್ಲ, ಆರನೇ ವಚನದ ಓದ್ಕೊಂಬ.
ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ. ಆದುದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೋ ಕೃಪೆಯನ್ನು ಅನುಗ್ರಹಿಸುತ್ತಾನೆ
ಆ
ಎಂದು ಶಾಸ್ತ್ರವು ಹೇಳುತ್ತದೆ.
ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಆತನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಇಲ್ಲಿ ಮೂರು ಸಂಗತಿಗಳು ಬರೆಯಲ್ಪಟ್ಟಿದೆ. ಆರನೇ ವಚನ, ಏಳನೇ ವಚನ, ಎಂಟನೇ ವಚನ. ದಾನಿಯೇಲನು ತನ್ನನ್ನು ತಗ್ಗಿಸಿಕೊಂಡವನಾಗಿ ಇಪ್ಪತ್ತೊಂದು ದಿನಗಳ ಕಾಲ ದೇವರ ಸಮ್ಮುಖದಲ್ಲಿ ಕೂತ. ಆದ್ರೆ ಯಾಕೆ ಎಷ್ಟೋ ಸಾರಿ ನಮಗಾಗೋದಿಲ್ಲ, ಯಾಕೆ ಎಷ್ಟೋ ಸಾರಿ ವಿಶ್ವಾಸಿಗಳಿಗಾಗೋದಿಲ್ಲ? ಎಷ್ಟೊಂದು ಜನ ಇವತ್ತು ಮನೆಯಲ್ಲಿದ್ದಾರೆ, ಯಾಕೆ ಬರಕ್ಕಾಗ್ತಾ ಇಲ್ಲ, ಯಾಕೆ ದೇವರ ಸಮ್ಮುಖದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕೆ ಉಪವಾಸವಾಗಿ ಬರಕ್ಕಾಗಲ್ಲ ಅಂತಂದ್ರೆ ಈ ಮೂರು ಸಂಗತಿಗಳು ಬಹಳ ಪ್ರಾಮುಖ್ಯ. ಎಂಟನೇ ವಚನದಲ್ಲಿ ದೇವರ ಸಮೀಪಕ್ಕೆ ಬನ್ನಿರಿ, ಆಗಲತ್ತು ನಿಮ್ಮ ಸಮೀಪಕ್ಕೆ ಬರಬಾರ್ದು. ದೇವರ ಸಮೀಪಕ್ಕೆ ಬರಬೇಕಾದ್ರೆ, ನಾವು ದೇವರ ಸಮೀಪಕ್ಕೆ ಬರಬೇಕಾದ್ರೆ, ದೇವರ ಸಾನ್ನಿಧ್ಯದಲ್ಲಿ ಜೀವಿಸಬೇಕಾದ್ರೆ, ದೇವರ ಸಮ್ಮುಖದಲ್ಲಿ ನಾವು ನಡ್ಕೊಳ್ಬೇಕಾದ್ರೆ ಆರನೇ ವಚನ ಬಹಳ ಪ್ರಾಮುಖ್ಯ. ಏನ್ ಆರನೇ ವಚನ? ಆತನ ಮೇಲೆ ಅಪಾ ಅತಿಯಾದ ಕೃಪೆಯನ್ನ ಇಟ್ಟಿದ್ದಾನೆ, ಅತಿಶಯವಾದ ಕೃಪೆಯನ್ನು ತೋರಿಸಿದ್ದಾನೆ. ಎಲ್ಲರೂ ಈ ಕೃಪೆಯಲ್ಲಿ ಜೀವಿಸ್ತಾ ಇದ್ದೀವಿ, ಎಲ್ಲರೂ ಈ ಕೃಪೆ ಕೃಪೆ ಎಂಬುದಾಗಿ ಹೇಳ್ಕೊಂಡಿದ್ದೇವೆ, ಈ ಕೃಪೆಯಲ್ಲಿ ಬದುಕ್ತಾ ಇದ್ದೇವೆ. ದೇವರು ನಮ್ಗೆ ಕೃಪೆ ತೋರಿಸಿದ್ದಾನೆ, ವಿಶೇಷವಾದ ಕೃಪೆಯಲ್ಲಿ ಆನಂದಿಸ್ತಾ ಇದ್ದೇವೆ, ವಿಶೇಷವಾದ ಕೃಪೆಯಲ್ಲಿ ವಿಜೃಂಭಿಸ್ತಾ ಇದ್ದೇವೆ, ವಿಶೇಷವಾದ ಕೃಪೆಯಲ್ಲಿ ಐಶ್ವರ್ಯವನ್ನು ಪಡ್ಕೊಳ್ತಾ ಇದ್ದೇವೆ, ವಿಶೇಷವಾದ ಕೃಪೆಯಲ್ಲಿ ಸಕಲ ಆಶೀರ್ವಾದಗಳನ್ನ ಪಡ್ಕೊಂಡವರಾಗಿ ಹಿಗ್ಗುತ್ತಾ ಇದ್ದೇವೆ. ಓ, ದೇವರ ಕೃಪೆಯಿಂದ ನಾನು ಆಶೀರ್ವದಿಸಲ್ಪಟ್ಟೆ, ದೇವರ ಕೃಪೆಯಿಂದ ನಾನು ಉನ್ನತ ಸ್ಥಾನಕ್ಕೆ ಬಂದೆ, ದೇವರ ಕೃಪೆಯಿಂದ ನಾನು ಅಭಿವೃದ್ಧಿ ಆದೆ, ದೇವರ ಕೃಪೆಯಿಂದ ನಾನು ಎಲ್ಲವನ್ನ ಮಾಡಿಕೊಂಡೆ, ದೇವರ ಕೃಪೆಯಿಂದ ಆಸ್ತಿ ಸಂಪಾದಿಸಿಕೊಂಡೆ, ದೇವರ ಕೃಪೆಯಿಂದ ನಾನು ಎಲ್ಲ ಚೆನ್ನಾಗಿದೆ. ವ್ಯಾಸ್, ದೇವರ ವಿಶೇಷವಾದ ಕೃಪೆ ಕೊಟ್ಟಿದ್ದಾನೆ. ಬಟ್ ದೇವರ ಸಮೀಪಕ್ಕೆ ಬರ್ತಾ ಇದೀಯಾ?
ದೇವರು ವಿಶೇಷವಾದ ಕೃಪೆಯನ್ನು ಕೊಡ್ತಾನೆ. ಇವತ್ತು ಎಷ್ಟೋ ಜನರು ವಿಶೇಷವಾದ ಕೃಪೆಯಲ್ಲಿ ಆನಂದಿಸ್ತಾ ಇದ್ದೇವೆ. ವಿಶೇಷವಾದ ಕೃಪೆ, ವಿಶೇಷವಾದ ಕೃಪೆ. ಎಸ್, ದೇವರು ಪ್ರತಿಯೊಬ್ಬರ ಮೇಲೆ ಇಟ್ಟಿದ್ದಾನೆ, ನೀನು ಯಾರೋ ಒಬ್ಬರ ಮೇಲಲ್ಲ. ರ್ಯಾಂಡಮ್ ಆಗಿ ದೇವರು ತನ್ನ ಕೃಪೆಯನ್ನು ತೋರಿಸಿದ್ದಾರೆ. ಎಲ್ಲರ ಮೇಲೆ, ಎಲ್ರಿಗೂ ತನ್ನ ಕೃಪೆಯನ್ನು ತೋರಿಸಿದ್ದಾರೆ. ವಿಶೇಷವಾದ ಕೃಪೆಯನ್ನು ಕೊಟ್ಟಿದ್ದಾರೆ ದೇವರು. ಆ ವಿಶೇಷವಾದ ಕೃಪೆಯಿಂದ ಅನೇಕರು ಐಶ್ವರ್ಯವಂತರಾದೆವು. ಪೌಲ್ನ ಹೇಳ್ತಾನೆ, ನಮ್ಮ ಅನುಮತಿ ಇಲ್ಲದೆ ನೀವು ರಾಜರುಗಳಾದ್ರಿ, ಐಶ್ವರ್ಯವಂತರಾದ್ರಿ, ನಾವಾದ್ರೂ ಕಾಲಿನ ಕಸವಾದವು. ಅದರ ಅರ್ಥ ಏನಂತಂದ್ರೆ, ನಾವು ಕಾಲಿನ ಕಸವಾದವು ಅಂದ್ರೆ ನಾವು ಎಲ್ಲವನ್ನ ಬಿಟ್ಟು ದೇವರ ಸಮೀಪಕ್ಕೆ ಬರ್ತೇವೆ. ಧಾನ್ಯ ದ್ರಾಕ್ಷೆಯಲ್ಲಿ ತೃಪ್ತಿಯೇ ನನಗಿಲ್ಲ, ಬೆಳ್ಳಿ ಬಂಗಾರವು ನನ್ನ ನಂಬಿಕೆಯೇ ಇಲ್ಲ. ಧಾನ್ಯ ದ್ರಾಕ್ಷೆಯಲ್ಲಿ ತೃಪ್ತಿ ಇಲ್ಲ, ಬೆಳ್ಳಿ ಬಂಗಾರದಲ್ಲಿ ನಮ್ಮ ನಂಬಿಕೆ ಅಲ್ಲ. ಹಲ್ಲೆಲೂಯ. ಆದುದರಿಂದ ದೇವರು ಮಹಾಕೃಪೆಯನ್ನು ಕೊಟ್ಟಿದ್ದಾನೆ, ಎಲ್ಲವನ್ನ ಪಡ್ಕೊಂಡಿದ್ದೇವೆ. ಆದರೆ ದೇವರು ಅಹಂಕಾರಗಳನ್ನ ಎದುರಿಸ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸ್ತಾನೆ. ದೇವರ ಸಮೀಪಕ್ಕೆ ಬರ್ಲಿಕ್ಕೆ ಎಷ್ಟೋ ಜನಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ, ಅಹಂಕಾರಗಳನ್ನ ದೇವರು ಎದುರಿಸ್ತಾನೆ. ಯಾರ್ಯಾರು ಅಹಂಕಾರಿಗಳಾಗಿ ಜೀವಿಸ್ತೇವೋ ದೇವರು ನಮ್ಮನ್ನ ಎದುರಿಸ್ತಾನೆ. ಎದುರಿಸಿದಾಗ ಏನಾಗ್ತೇವೆ? ದೇವರು ಎದುರಿಸಿದಾಗ ದೇವ್ರ ಮುಂದೆ ನಿಲ್ಲೋದಕ್ಕೆ ಸಾಧ್ಯನಾ? ದೇವರು ಎದುರಿಸಿದಾಗ ದೇವ್ರ ಮುಂದೆ ನಿಲ್ಲೋದಕ್ಕೆ ಸಾಧ್ಯನಾ? ಇಲ್ಲ. ಆದ್ರಿಂದ ದೇವ್ರ ಸಮೀಪಕ್ಕೆ ಎಷ್ಟೋ ಜನಕ್ಕೆ ಬರಕ್ಕಾಗ್ತಾ ಇಲ್ಲ. ತಗ್ಗಿಸಿಕೊಂಡ್ರೆ ದೇವರು ಹೆಚ್ಚಿಸ್ತಾನೆ. ತಗ್ಗಿದ ಮನಸ್ಸು, ದೀನ ಮನಸ್ಸು, ಅದು ಯಾರಲ್ಲಿತ್ತು ಅಂತ ನಾವು ನೋಡುವಾಗ ಮರಿಯಳಲ್ಲಿತ್ತು. ಮರಿಯಳು ಮಾರ್ತಳು. ಮಾರ್ತಳು ಗಡಿಬಿಡಿಯಿಂದ ತುಂಬಲ್ಪಟ್ಟವಳಾಗಿ, ಬಹಳ ಗಡಿಬಿಡಿಯಿಂದ ತುಂಬಲ್ಪಟ್ಟವಳಾಗಿ ಅವಳು ಯೇಸು ಸ್ವಾಮಿಗೆ ಹೇಳ್ತಾಳೆ, ಮಾರ್ತಳು, ಅಯ್ಯ, ಸೇವೆಗೆ ನನ್ನೊಬ್ಬಳನ್ನೇ ಬಿಟ್ಬಿಟ್ಟಿದ್ದಾಳೆ, ಸೇವೆಗೆ ನನ್ನೊಬ್ಬಳನ್ನೇ ಬಿಟ್ಬಿಟ್ಟಿದ್ದಾಳೆ, ನನ್ನ ಬಂದು ಇಲ್ಲಿ ಸೇವೆ ಕಳಿಸು ಅಂದಾಗ ಯೇಸು ಸ್ವಾಮಿ ಪ್ರತ್ಯುತ್ತರವಾಗಿ ಒಂದು ಮಾತು ಹೇಳ್ತಾರೆ. ಅದ್ಭುತವಾದ ಮಾತು, ಅತಿಶಯವಾದ ಮಾತು. ಏನ್ ಹೇಳ್ತಾರೆ ಅಂದ್ರೆ, ಮರಿಯಳೇ ಮರಿಯಳೇ, ನೀನು ಉತ್ತಮ ಭಾಗವನ್ನು ಆರಿಸ್ಕೊಂಡಿದ್ದೀಯ. ಮಾರ್ತಳ್ಗೆ ಹೇಳ್ತಾಳೆ, ಮಾರ್ತಳೆ ಮಾರ್ತಳೆ, ನೀನು ಬಹು ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲೂ ಸಿಕ್ಕಾಕೊಂಡಿದ್ದೆ, ಆದ್ರೆ ಒಂದೇ ಬೇಕಾಗಿರುವಂಥದ್ದು ಆ ಒಂದು ಈ ಮರಿಯಳು ಆರಿಸ್ಕೊಂಡಿದ್ದಾಳೆ. ಮರಿಯಳೇ ಮರಿಯಳೇ, ನೀನು ಉತ್ತಮ ಭಾಗವನ್ನು ಆರಿಸ್ಕೊಂಡಿದ್ದೀಯಾ. ಮಾರ್ತಳೆ ಮಾರ್ತಳೆ, ನೀನು ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿ ಸಿಕ್ಕಾಕೊಂಡಿದ್ದೀಯ.
ಇಬ್ಬರಿಗೂ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಯೇಸು ಸ್ವಾಮಿ. ರೆಸ್ಪಾನ್ಸಿಬಿಲಿಟಿ ಇದೆ, ಕುಟುಂಬ ಇದೆ, ಮಕ್ಕಳಿದ್ದಾರೆ, ಚಿಂತೆ ಇದೆ, ಎಲ್ಲ ಇದೆ. ಆದ್ರೆ ಅದೆಲ್ಲ ಮುಖ್ಯ. ಮುಖ್ಯ ಯಾವುದು? ಮರಿಯಳು ಯಾವ್ದು ಆರಿಸ್ಕೊಂಡಿದ್ದಾಳ ಅವಳು. ಮಾರ್ತಳೇ ಮಾರ್ತಳೆ, ನೀನು ಬಹು ಗಡಿಬಿಡಿಯಲ್ಲಿ ಚಿಂತೆಯಲ್ಲಿ ಸಿಕ್ಕಾಕೊಂಡಿದ್ದೆ. ಈ ಕಡೆ ಮರಿಯಳು ನೋಡಿ ಹೇಳ್ತಾರೆ, ಮರಿಯಳೇ ಮರಿಯಳೇ, ನೀನು ಉತ್ತಮ ಭಾಗವನ್ನು ಆರಿಸ್ಕೊಂಡಿದ್ದೆ. ನೀನು ಉತ್ತಮ ಭಾಗವನ್ನು ಆರಿಸ್ಕೊಳ್ಬೇಕು, ಉತ್ತಮ ಸಾನ್ನಿಧ್ಯವನ್ನು ಆರಿಸ್ಕೊಳ್ಬೇಕು, ಉತ್ತಮ ಕ ದೇವ ಸನ್ನಿಧಾನವನ್ನು ಆರಿಸ್ಕೊಳ್ಬೇಕು. ಅವಳು ಆರಿಸ್ಕೊಂಡ್ಲು, ಅದ್ಭುತವಾದ ಜೀವಿತಕ್ಕೆ ಬಂದು ತಗ್ಗಿಸಿಕೊಂಡವಳಾಗಿ ಕಣ್ಣೀರು ಸುರಿಸುತ್ತ ದೇವರ ಪಾದದಲ್ಲಿ ಕೂತಳು. ನಿನ್ನ ಜೀವಿತದಲ್ಲಿ ದೇವರಿಗೆ ಭಯಭಕ್ತಿಯಿಂದಲೂ ಗೌರವದಿಂದಲೂ ಜೀವಿಸಬೇಕು. ಅದು ಮಾತ್ರ ಅಲ್ಲ, ತಗ್ಗಿ ತಗ್ಗಿಸಿಕೊಳ್ಳಬೇಕು, ದೀನ ಮನಸ್ಸಿರಬೇಕು, ಮತ್ತು ದೇವರಿಗೆ ಒಳಗಾಗಬೇಕು. It's very important. ಏನ್ ದೇವರಿಗೆ ಒಳಗಾಗೋದಂದ್ರೆ ಅರ್ಥ ಏನು? ದೇವರಿಗೆ ಒಳಗಾಗಿರಿ ಅಂದ್ರೆ ನಿಮ್ಮ ಜೀವಿತದ ಪ್ರತಿಯೊಂದು ಕಾರ್ಯದಲ್ಲಿ ದೇವರು ಏನು ಹೇಳ್ತಾನೋ ಅದನ್ನೇ ನಾನು ಕೇಳ್ತೀನಿ. ನನ್ನ ಕುಟುಂಬದ ವಿಷಯದಲ್ಲಿ ದೇವರು ಏನ್ ಹೇಳ್ತಾರೋ ಅದನ್ನೇ ಕೇಳ್ತೀನಿ. ನನ್ನ ಮನೆ ವಿಚಾರದಲ್ಲಿ ದೇವರು ಏನ್ ಹೇಳ್ತಾರೋ ಅದನ್ನೇ ಕೇಳ್ತೀನಿ. ದೇವ್ರಿಗೆ ಒಳಗಾಗ್ತೀನಿ. ದೇವರ ಅಲ್ಲದೆ ನಾನು ಯಾವುದು ಮಾಡ್ಲಿಕ್ಕೆ ಹೋಗಲ್ಲ, ದೇವರಿಲ್ಲದೆ ನಾನು ಯಾವುದು ಮಾಡ್ಲಿಕ್ಕೆ ಹೋಗಲ್ಲ. ದೇವರಿಗೆ ಒಳಗಾಗ್ತೀನಿ. ಪ್ರತಿಯೊಂದರಲ್ಲೂ ದೇವರು, ಪ್ರತಿಯೊಂದರಲ್ಲೂ ದೇವರು, ಪ್ರತಿಯೊಂದು ಕಾರ್ಯದಲ್ಲೂ ದೇವರು, ಪ್ರತಿಯೊಂದು ಸಂಗತಿಯಲ್ಲೂ ದೇವರು, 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 ದೇವರು. ಆಗ ದೇವರು ಅವರನ್ನ ಆಶೀರ್ವದಿಸ್ತಾರೆ. ಅವರು ದೇವರ ಸಮೀಪಕ್ಕೆ ಬರ್ಲಿಕ್ಕೆ ಸಾಧ್ಯ. ನಮ್ಗೆ ಇಷ್ಟ ಬಂದಂಗೆಲ್ಲ ನಾವು ದೇವರ ನಿಯಮವಿಲ್ಲದೆ, ದೇವರ ಆಲೋಚನೆ ಇಲ್ಲದೆ ನಡ್ಕೊಂಡು ದೇವರ ಸಮೀಪಕ್ಕೆ ಅಂದ್ರೆ ಚರ್ಚಿಗೆ ಬರ್ಬೋದು, ಚರ್ಚಿಗೆ ಬರೋಕ್ಕಾಗಲ್ಲ ಅಂತಲ್ಲ, ಚರ್ಚಿಗೆ ಬರ್ಬೋದು, ಬಟ್ ದೇವರ ಸಮೀಪಕ್ಕೆ ಬರ್ಬೇಕು. ಚರ್ಚಿಗೆ ಬರೋದಕ್ಕೂ ದೇವರ ಸಮೀಪಕ್ಕೆ ಬರೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಚರ್ಚಿಗೆ ಆರಾಮಾಗಿ ಡ್ರೆಸ್ ಮಾಡಿಕೊಂಡು, ಒಳ್ಳೆ ರೀತಿಯಲ್ಲಿ ಸ್ನಾನ ಮಾಡಿಕೊಂಡು, ಬೈಬಲ್ ಇಟ್ಕೊಂಡು ಆರಾಮಾಗಿ ಚರ್ಚಿಗೆ ಬರ್ಬೋದು. ಬಟ್ ದೇವರ ಸಮೀಪಕ್ಕೆ ಬರ್ಬೇಕು. ಪ್ರತಿದಿನ ದೇವರ ಸಮ್ಮುಖದಲ್ಲಿ ದೇವರನ್ನು ದೃಷ್ಟಿಸಿ ನೋಡ್ಬೇಕು. ಎವ್ರಿ ಡೇ, ಪ್ರತಿದಿನ ದೇವರನ್ನು ದೃಷ್ಟಿಸಿ ನೋಡ್ತಾ ಇದೆಯಾ? It's very important. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ದಾನಿಯೇಲನು ದೇವರ ಸಮ್ಮುಖಕ್ಕೆ ಬಂದ. ನಿಮ್ಮ ಕುಟುಂಬದವರು, ನಿಮ್ಮ ಸ್ನೇಹಿತರು, ಮನೆಯವರು, ಗೊತ್ತಿರುವಂಥವ್ರು ಎಲ್ಲರನ್ನೂ ಕರ್ಕೊಂಡ್ಬರ್ಬೇಕಂತ ದೇವರ ಸನ್ನಿಧಾನಕ್ಕೆ. ಚರ್ಚ್ ಭಾನುವಾರ ಬರೋದು ಬೇರೆ. ಯಾಕೆ ಉಪವಾಸ ಪ್ರಾರ್ಥನೆಗಳು ಮೇನಾಗಿರ್ತೀವಿ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾಕೆ ಉಪವಾಸ ಪ್ರಾರ್ಥನೆ ಅಂತಂದ್ರೆ ನಮ್ಮನ್ನ ದೇವರ ಸಮೀಪಕ್ಕೆ ನಡೆಸೋದಕ್ಕೆ, ಬೇರೆ ಅದಕ್ಕಲ್ಲ. ದೇವರ ಸಮೀಪದಲ್ಲಿ ವಾಸ ಮಾಡೋದಕ್ಕಾಗಿ.
ದೇವರ ಬಳಿಯಲ್ಲಿಯೇ ವಾಸಿಸ್ಬೇಕು. ಮೋಶೆ ನಲವತ್ತು ದಿನ ಹಗಲು ರಾತ್ರಿ ಏನೆಲ್ಲ ಕಾರ್ಯ ಇದ್ರೂ ಹೋಗಿ ಬೆಟ್ಟದ ಮೇಲೆ ಕುತ್ಕೊಂಡ್ಬಿಟ್ಟ, ಬೆಟ್ಟದ ಮೇಲೆ ಕುತ್ಕೊಂಡ್ಬಿಟ್ಟ ನಲವತ್ತು ದಿನ. ಇಲ್ಲಿ ಬೊಬ್ಬರು ಏನು ಬೊಂಬೆ ಹೊಡಿತಾ ಇದ್ದಾರೆ. ಇಸ್ರಾಯೇಲ್ರಲ್ಲಿ ಏನ್ ಹೇಳ್ತಾ ಇದ್ದಾರೆ? ಏ ಮೋಶೆ ಏನಾದ್ರೂ ಗೊತ್ತಿಲ್ಲ, ಮೋಶೆ ಏನಾದ್ನೋ ಗೊತ್ತಿಲ್ಲ. ಇವತ್ತು ಲೋಕ ಹಂಗೇನೆ. ದೇವರ ಸಾನ್ನಿಧ್ಯದಲ್ಲಿ ವಾಸಿಸುವುದಕ್ಕೆ ತೀರ್ಮಾನ, ದೇವರ ಸಮ್ಮುಖದಲ್ಲಿ ವಾಸಿಸುವುದಕ್ಕೆ ತೀರ್ಮಾನ, ದೇವರ ಸಮೀಪದಲ್ಲಿಯೇ ಬದುಕುವುದಕ್ಕೆ ತೀರ್ಮಾನ. ಕೆಲಸಗಳ ಮಧ್ಯದಲ್ಲಿ, ಕಷ್ಟಗಳ ಮಧ್ಯದಲ್ಲಿ, ರೆಸ್ಪಾನ್ಸಿಬಿಲಿಟಿ ಮಧ್ಯದಲ್ಲಿ, ಜವಾಬ್ದಾರಿಕೆಗಳ ಮಧ್ಯದಲ್ಲಿ, ಕುಟುಂಬದ ಕೆಲಸ ಕಾರ್ಯಗಳ ಮಧ್ಯದಲ್ಲಿ, ಎಲ್ಲದರ ಮಧ್ಯದಲ್ಲಿ ದೇವರ ಸಮೀಪಕ್ಕೆ ಬರಬೇಕು, ದೇವರ ಸಾನ್ನಿಧ್ಯದಲ್ಲಿ ವಾಸಿಸಬೇಕು. ಅಲ್ಟಿಮೇಟ್ ತಿರ್ಗಾ ನೀನು ಈ ಲೋಕ ಬಿಟ್ಟು ಹೋದ್ಮೇಲೆ ಎಲ್ಲಿಗೆ ಹೋಗ್ಬೇಕು? ಪರಲೋಕಕ್ಕೆ, ದೇವರ ಸಮ್ಮುಖದಲ್ಲಿಯೇ.